ಎಂಥ ಕೆಲಸ ಮಾಡಿಬಿಟ್ಟೆ ಗೀತಾ?
ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ಇನ್ನೊಂದ್ಸತಿ ಏನೋ ಅವಳ ವಿಷಯಕ್ಕೆ ಹೋಗುವ ಪರ್ಕೆ ಎತ್ಕೊಂಡು ನಿಂಗೆ ಗಿಂದು ಬೀಳ್ತಾಳೆ.
ನೀನು ಮಾಡಿದ್ದೇನೋ ನಂಗೆ ಸರಿ ಅನಿಸ್ತಿಲ್ಲ ಗೀತಾ. ಹ್ಞೂ, ಅಲ್ಲ, ಅವಳನ್ನ ಕರ್ಕೊಂಬಂದು ಎಲ್ಲಿ ಮುಚ್ಚಿಕ್ಕಿದೆ ನೀನು? ಹಾಂ, ಕದ್ದು ಮುಚ್ಚಿ ಕೇಳಿಸ್ಕೊಳ್ಳೋಂಥ ಪರಿಸ್ಥಿತಿ ಏನಿತ್ತು?
ಗೊತ್ತಾಗ್ಬೇಕಲ್ಲ ನಿನ್ನ ಬಂಡವಾಳ ಏನು ಅಂತ. ಅಷ್ಟೊಂದು ಪ್ರೀತಿ ಇದ್ರೆ ಕರ್ಕೊಂಬಂದು ಮನೆಗೆ ಇಕ್ಕೋ. ಗೀತಾ, ಮಗು ಎಲ್ಲಮ್ಮ? ಅಲ್ಲೇ ಮಲಗಿಸಿದ್ದೀನಲ್ಲಕ್ಕ. ಇಲ್ಲ, ಮಕ್ಳು ಇಬ್ರು ಇಲ್ಲ ಅಲ್ಲಿ. ಏನ್ ಹೇಳ್ತಾ ಇದೀಯಕ್ಕ? ಹೂನಮ್ಮ, ಇಲ್ಲ ಮಕ್ಳಲ್ಲಿ.
ಅಲ್ಲ, ಎಂಥ ಕೆಲಸ ಮಾಡಿಬಿಟ್ಲು ಇವಳು? ಹ್ಞೂ, ಸುನಂದಿನ ಆವತ್ತಿಂದ ಇಷ್ಟಪಡ್ತಾ ಇದ್ದೆ ನಾನು. ಇಷ್ಟಪಡ್ತಾ ಇದ್ದೀನಿ ಅಂದರೆ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದಿಕ್ಕೊಳಕತ್ತೈತಾ? ಹ್ಞೂ, ಅವಳಿಗೆ ಎಲ್ಲ ವಿಷಯ ಗೊತ್ತಾಗೋಯ್ತು. ಅವಳು ನನ್ನ ಜೊತೆಗೆ ಮಾತಾಡ್ತಾಳಾ? ಹಾಂ, ಇರು, ನಮ್ಮ ಮನೆಯಿಂದ ಆಚೆ ಅವ್ರ ಮನೆಗೆ ಹೋಗ್ತೀನಿ, ಏನಂತೇಳಿ ನೋಡೋಣ.
ಅಮ್ಮ, ಏನೇ ಏನು ಕೊಟ್ರೆ? ಅವಳು ಗೀತಿ ಬಂದು ಕರ್ಕೊಂಡೋದ್ಲು. ಕೊಟ್ರು ಮಣ್ಣು. ಹ್ಞೂ, ಮಣ್ಣು ಮರ್ಯಾದೆ ಎಲ್ಲ ಕೊಟ್ರು ನಂಕ.
ಯಾಕೆ?
ಅಲ್ಲಮ್ಮ, ಅವಳು ಗೀತಿ ತಾಳಿ ಕೊಟ್ಬಿಟ್ಟು ಕಟ್ಟು ಸುನಂದಿಕ ಅಂತ ಹೇಳಿದ್ರೆ ಇವ್ನು ದೊಡ್ಡವನು ಏನು ಹೇಳ್ತಾನೆ? ಆ ಮಾಂಸ ತಿಂತಾರಂತ ಮೂಳೆ ಕತ್ತಿಗಳ ಕತ್ಕ ಹಾಕಂತಾರ, ಆಮೇಲೆ ಬಂಗಾರದ ಕತ್ತಿ ಅಂತ ಕತ್ಕೊಯ್ಕಂತಾರ. ಅವಳು ಒಬ್ಬಿದ್ದಿ ಬಸವಿ, ಅವಳಕ್ಕ ನಾನು ತಾಳಿ ಕಟ್ಟೋದಾ ಅಂತ ಕೇಳ್ತಾನಲ್ಲಮ್ಮ ಇವನು. ಎಷ್ಟು ಮಾತ್ರ ಇರಬೇಕಮ್ಮ ಇವನು ದೊಡ್ಡವನು.
ಏನೇನೇನೇನು?
ನಾವು ಬೀದಿಗಳಾಗಿರೋರಂತೆ, ನಾವು ಸಂಸಾರಸ್ಥರಲ್ಲಂತೆ. ಹ್ಞೂ, ಹಂಗೆ ಹೇಳ್ತಾವನ ಅವಳು ಗೀತಿ ಕೂಡ. ಹಾಂ,
ಸುಮ್ಮನೆ ಬಿಟ್ಟನೆ. ಅಲ್ಲ, ಏನಂದ ಇತ್ತೇನ ತಕೊಂಡು ಮಕ್ಕ ಕಿತ್ತೋಗೋರ್ಗು ಹಾಕಕ್ಕಾಗಿಲ್ಲೇನೆ? ಜ್ಞಾನ ಎಲ್ಲ ಇಟ್ಕೊಂಡಿದ್ದೆ. ಹಂಗಾದ್ರೆ ಈ ನನ್ನ ಮಗನು ಇಷ್ಟಿನಿಂದ ತಕ್ಷಣಕ್ಕ. ಹಾಂ,
ಅಂಥವೆಲ್ಲನೂ ನಾನು ನಮ್ಮ ಮನೆಗೆ ಬರೋವಾಗ ಗೇಟಾಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಕೇಳ್ತಾನಲ್ಲಮ್ಮ ಇವನು. ನಾನು ಎಷ್ಟು ಒಳ್ಳೆಯವನು ಅನ್ಕೊಂಡಿದ್ನಮ್ಮ ಇವನ್ನ, ಇವನಿಂತ ಮೋಸ ಮಾಡ್ಬಿಟ್ನಲ್ಲಮ್ಮ. ಹಾಂ,
ನಾನು ಆವತ್ತಿಂದ ಹೇಳ್ತಾ ಇದ್ಮೇಲೆ ಇವನಿಂದ ನಿಂಗೇನು ಉಪಯೋಗ ಇಲ್ಲೇ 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 ಅಂತ. ನೀ ನನ್ನ ಮಾತು ಕೇಳ್ತೀಯಾ? ಕೇಳ್ತೀಯಾ ನನ್ನ ಮಾತು? ಹಾಂ ಅಮ್ಮ, ಇವನು ಮನುಷ್ಯಾಗೆ ಇಷ್ಟೊಂದು ದ್ವೇಷ ಅಸೂಯೆ ಐತೆ ಅಂತ ನಾನು ಅನ್ಕೊಂಡಿರಲಿಲ್ಲಮ್ಮ. ಇವನು ದೊಡ್ಡ ಮೋಸ್ಕರ್ನಮ್ಮ ಇವನು.
ನಾನು ಆವತ್ತೇ ಹೇಳಿದ್ನೆ, ಅವ್ನು ಮದುವೆ ಮಾಡ್ಕೊಂಡಂಗಿದ್ರೆ ನೀನು ನಮ್ಮ ಮದುವೆ ಮಾಡ್ಕೊಳನೆ, ಅವ್ನು ಮದುವೆ ಮಾಡ್ಕೊಳನಲ್ಲ, ಸುಮ್ಮ ಸುಮ್ಮನೆ ಅವ್ರ ಅಪ್ಪನ ಅವ್ರ ಅಮ್ಮನ ಮೇಲೆ ನೆಪ ಇಕ್ತಾನೆ, ಅವ್ರು ಒಪ್ಪಲ್ಲ ಅಂತ ಅಂತ. ನನ್ನ ಮಾತು ಎಲ್ಲಿ ಕೇಳ್ದೆ ನೀನು? ಎಲ್ಲೇ ಕೇಳ್ದೆ ನೀನು?
ಸುನಂದಿ, ಸುನಂದಿ, ಗೀತಾ ಹೇಳಿದ ಮಾತ್ಕ ನೀನು ಬೇಜಾರು ಮಾಡ್ಕೊಂಬೇಡ ಸುನಂದಿ.
ಮಾಡ್ಕೊಳಲ್ಲ ಬೇಜಾರು. ಹೆಂಗೋ ಅವಳೇ ಹೇಳಿದ್ರಲ್ಲ, ಕಟ್ಟು ತಾಳಿ ಅಂತ. ಕಟ್ಟು ತಾಳಿ, ಕಟ್ಟು ತಾಳಿ, ಕಟ್ಟುವ ತಾಳಿ ದೊಡ್ಡನೆ, ಕಟ್ಟು ತಾಳಿ. ನನ್ನ ಮಗಳ ಕಂಡ್ರೆ ನಿನಗೆ ಪ್ರೀತಿ ತಾನೆ, ಕಟ್ಟು ತಾಳಿ.
ಅದು ಹೆಂಗಾತೈತೆ ಜಯಮ್ಮ?
ನೋಡ್ದೇನಮ್ಮ, ನೋಡ್ದಾ? ಹಾ, ಎಂತ ಜನ ಅವ್ರೆ ನೋಡ್ದೇನಮ್ಮ. ನಮ್ಮನ್ನ ಬೀದಾಗ ಜೀವನ ಮಾಡೋರು ಅಂತ ಕೇಳ್ತಾನೆ ಇವನು. ಎಷ್ಟು ದುರಂಕಾರ ಇರ್ಬೇಡ ಇವನ್ಕ. ನಾನು ನಿಂಗೆ ಆವತ್ತು ಹೇಳಿಲ್ಲನೆ ಪರ್ಕೆಗೊಳ್ದು ದೂರ ಇಕ್ಕು ಅಂತ. ಹಾ, ಎಮ್ಮೆ ಕಾಸು ಕೊಡ್ತೀನಿ ಅಂತ ಅಂದ್ಬಿಟ್ಟು 2 ತಿಂಗಳಿಂದ ಬಾಯಿ ಮಾತಾಗೆ ಹೇಳ್ತಾವನೆ. ಇವತ್ತಿಂದ ಅಂತ ಅಂದಿಲ್ಲಮ್ಮ, ಎಮ್ಮೆ ತಕೊಂಡ ಕಾಸು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾನೆ ಅವನೇ. ಕಡಕು ಕೊಟ್ಟ ಇಲ್ಲ 1 ರೂಪಾಯಿ ಕೂಡ. ಅವ್ನು ಕೊಟ್ಟು ಅವ್ನ ಮಕ ನೋಡು ನೀನು. ನೋಡಪ್ಪ ದೊಡ್ಡನೆ, ನೀನಾಗನ ಇನ್ನೊಂದ್ಸತಿ ನಮ್ಮ ಸುನಂದಿ ಸುದ್ದಿಗೆ ನಾ ಬಂದಿದ್ದೀ ಅಂತಂದ್ರೆ ನಿಮ್ಮ ಅಪ್ಪನಿಗೆ ಬಂದು ಹೇಳ್ತೀನಿ ನಾನು.
ಜಯಮ್ಮ, ನಿಮ್ಗೆ ಎಮ್ಮೆ ತಗೊಳಕ್ಕೆ ಕಾಸು ತಾನೇ ಬೇಕು? ನಾನು ಕೊಡ್ತೀನಿ ಜಯಮ್ಮ, ಕೊಡ್ತೀನಿ ನಾನು.
ಕೊಡು ಮತ್ತೆ, ಕೊಡು, ಕೊಡಿಲ್ಲ ಎಮ್ಮೆ ತಗೊಳಕ್ ಕಾಸು.
ಇವಾಗಿಲ್ಲ ಜಯಮ್ಮ, ಇನ್ನೊಂದು ವಾರ 15 ದಿವಸ ಕೊಡ್ತೀನಿ.
ಇವಾಗ ತಾಳಿ ನೀನ್ ಎಂಟ್ರ ಹತ್ರ ಅದೇ ತಾನೇ, ನೀನ್ ಎಮ್ಮೆ ತಕೊಳಕ್ ಕಾಸೇನು ಕೊಡ್ಬೇಡ. ತಾಳಿ ಎತ್ಕೊಂಬೋಗು, ಎತ್ಕೊಂಬೋಗು, ತಾಳಿ ಕಟ್ಟು. ಇಲ್ಲೇ ನಮ್ಮನೆಗೆ ದೇವ್ರ ಫೋಟೋ ಐತಲ್ಲ, ದೇವ್ರ ಫೋಟೋ ಎದುರುಗಡೆ ನನ್ ತಾಳಿ ಕಟ್ಟು. ನೀನ್ ಎಮ್ಮೆ ತಕೊಳಕ್ ಕಾಸು ಕೊಡ್ಬೇಡ. ಹಂಗೆ ಮಾಡು, ಕಟ್ಟು ತಾಳಿ ಅವಳ್ಕ, ಕಟ್ಟೋ ತಾಳಿ.
ಹಂಗೆ ಆಗ್ತದ ಜಯಮ್ಮ? ಇವಾಗ ಇಬ್ಬರು ಎಂಡ್ರುಗಳವ್ರ ಮನೆಗೆ, ಇವಳು ತಾಳಿ ಕಟ್ಟು ಅಂತಂದ್ರೆ ನಾನು ಎಲ್ಲಿಂದ ತಂದು ಕಟ್ಲಿ?
ನೋಡ್ದಮ್ಮ, ನೋಡ್ದಾ, ಇವನ ಮನ್ಸ್ನಾಗ ನಮ್ಮನ್ನ ಎಲ್ಲಿ ಕಂಡವನೆ ಅಂತ? ಆ ಏಯ್ ನಡಿ ಆಚೆಗೆ ನಡಿ, ಮನೆಯಿಂದ ಆಚೆಗೆ ನಡಿಬೇಕು ನೀನು. ನಡಿಯೋ ನಡಿಯೋ ಆಚಕ. ಇನ್ನೊಂದ್ಸತಿ ಏನಾದ್ರೂ ನಮ್ಮನೆ ಬಾಗಿಲಿಗೆ ಬಂದಿದ್ಯಾ ಅಂತಂದ್ರೆ ಏನು ತಗೊಂಡು ಹಾಕ್ತೀನೋ ಹಾಕ್ತೀನಿ, ಏನು ತಗೊಂಡು ಹಾಕಲ್ಲ. ಗಲ್ಲಪಟ್ಟೆ ಇಟ್ಕೊಂಡೋಗಿ ನಿಮ್ಮ ಅಪ್ಪನ ಮುಂದೆ ನಿಲ್ಲಿಸ್ತೀನಿ. ಲೇ ಹಸು ಮೇಯ್ಸಕ್ಕೆ ಇನ್ಮೇಲೆ ಹೋಗ್ಬೇಡ. ಅಲ್ಲೇ ಅಷ್ಟು ಹುಲ್ಲದ ಹಸಿ ಮುಲ್ಲು ಜಾಕಡ್ಡಿ ಎಲ್ಲನೂ ಅದನ್ನ ಕುಯ್ಕೊಂಬಂದು ಹಾಕ್ಬಿಟ್ಟು ಮನೆ ಹತ್ರ ಹಸು ಕಟ್ಟಕು. ಇನ್ಮೇಲೆ ಹಸು ಮೇಯ್ಸಕ್ಕೆ ಯಾರು ಹೋಗೋದು ಬೇಕಾಗಿಲ್ಲ.
ಓ ಜಯಮ್ಮ, ನಾನು ಏನು ಮಾಡಿದ್ನಿ ಅಂತ ಇವಾಗ ನನ್ನ ಮೇಲೆ ಹಿಂಗೆ ಸಾಧಿಸ್ತಾ ಇದ್ದೀರಮ್ಮ ನೀವು?
ಅದೆಲ್ಲ ಕತೆ ಬೇಡ. ಕೀರ್ತಿ ತಾಳಿ ಕೊಟ್ಲಂತಲ್ಲ, ಕಟ್ಟು ತಾಳಿ. ನನ್ನ ಮಗಳು ನನ್ನ ಮನೆಗೆ ಇರ್ತಾಳೆ, ನೀನು ನಿಮ್ಮ ಮನೆಗೆ ಇರು, ಆಯ್ತಾ? ಅವಳಿಗೆ ತಾಳಿ ಕಟ್ಟಿ ನೀನು ಎಂಟ್ರು ಮಾಡ್ಕೊ. ಕಟ್ಟೋ ತಾಳಿ.
ಇಲ್ಲ ಇಲ್ಲ, ನಾನು ತಲೆ ಕಟ್ಟಲ್ಲ.
ಮತ್ತೆ ನಡಿ ನಡಿ ಇಲ್ಲಿಂದ.
ಜಯಮ್ಮ, ನನ್ನ ಮಾತು ಕೇಳಿ ಜಯಮ್ಮ.
ಉನ್ಕೇನೋ ಒಳ್ಳೆ ಮಾತಾಗ ಹೇಳಿದ್ರೆ ಕೇಳಂಗಿಲ್ಲ ಅನ್ಸ್ತದ್ರು. ಗೀತಿ ತಾಳಿ ಕೊಟ್ಲು ತಾನೆ, ಕಟ್ಟು ನೀನ್ ತಾಳಿನಾಕ.
ಹ್ಞೂ, ಕಟ್ಟಕ್ಕಾಗಲ್ಲ ಸುನಂದಿ.
ನೋಡು, ಮನೆಯಿಂದ ಆಚೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನಿಮ್ಮ ಮನೆವರೆಗೂ ಪರ್ಕೆಯಿಂದ ಹೊರ್ಕೊಂಡು ಹೋಗ್ತೀನಿ. ಹ್ಞೂ, ನಿಮ್ಮ ಮನೆವರೆಗೂ ಹೊರ್ಕೊಂಡು ಹೋಗ್ತೀನಿ ಪರ್ಕೆಗೆ. ನಡಿ ನಡಿ ಆಚೆಗೆ.
ಜಯಮ್ಮ.
ಬಾಯ್ ಮುಚ್ಕೊಂಡು ನಡಿ ಅಂತ ಹೇಳಿದ್ದು. ಇನ್ನು ನಂಬಬೇಡ ಸುನಂದಿ, ಇನ್ನು ನಂಬಬೇಡ. ನಮಗೆ ಬೆಲೆ ಇಲ್ದಿರೋ ಹತ್ರ ನಾವು ಯಾವತ್ತೂ ಇರ್ಕೂಡ್ದು, ನಮ್ಮ ಚಪ್ಪಲಿ ಸಹ ಬಿರ್ಕೂಡ್ದು, ಅರ್ಥ ಮಾಡ್ಕೋ. ಸರಿ ಬಿಡಮ್ಮ, ಅರ್ಥ ಆಯ್ತು ಬಿಡು, ಅರ್ಥ ಆಯ್ತು. ಇವನು ಬರೀ ಬಾಯಿ ಮಾತೆ ಅಂತ ಅರ್ಥ ಆಯ್ತು. 2 ತಿಂಗಳಿಂದ ಎಮ್ಮೆ ತಗೊಳಕ್ಕೆ 50,000 ಕೊಡೋದು ಇವನು. ಥೂ, ಅವ್ನ ಮಾತು ಬೆಂಕಿಕ್ಕ. ಬಾಯಿ ಮಾತು ಸುನಂದಿ ಸುನಂದಿ ಸುನಂದಿ, ಬರೀ ಮಾತೆ. ನಾನೆಲ್ಲ ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ, ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಎಮ್ಮೆ ತಕೊಳಕ ಅಂತ ನಾನು ಕಾಯ್ತಾ ಇದ್ದೀನಿ. ಹ್ಞೂ, ಕೊಡ್ತಾನೆ ಅವ್ನು ಪಿಂಡ. ಯಾವ್ದಿದ್ದ ಅವತ್ತು ಬಿಟ್ಬಿಡಮ್ಮಣ್ಣ, ಅವನ್ಕ ನಮ್ಗೆ ಯಾವ್ದು ಸಂಬಂಧ ಇಲ್ಲ, ಬಿಟ್ಟಾಕು. ನನ್ನ ಮಗಳನ್ನ ಯಾರೂ ಎತ್ಕೊಂಡೋಗಿಲ್ಲ. ಅಂಬು ಜೊತೆ ಏನೋ ಮಾಡಿರೋದು. ಅಂಬು ಜೊತೆನಂತೂ ನಾನಂತೂ ಸುಮ್ಮನೆ ಬಿಡಲ್ಲ. ಅವತ್ತು ಮನೆಯೊಳಗೆ ಬರಬೇಡ ಬರಬೇಡ ಅಂತ ಹೇಳ್ದಾಗೆ ನಾನು ಎಚ್ಚೆತ್ಕೊಬೇಕಾಗಿತ್ತು. ಇವತ್ತು ಏನೋ ಮಾಡೋವಳೆ ನನ್ನ ಮಗಳನ್ನ. ಹಂಗಂತ ಇದೆಯಾ ರೂಪಾ? ಹೌದು, ಹಂಗಾದ್ರೆ ನನ್ನ ಮಗನ ಈ ಸರೋಜಿನ ಏನೋ ಮಾಡಿರೋದು. ಹ್ಞೂ, ಸರೋಜಿ ಸರೋಜಿ, ಅಂಬು ಜೊತೆ ಅಂಬು ಜೊತೆ ಅದಾಗ್ಲೇ ಹಂಗಾರಲ್ಲಿ ಕಿತ್ಕೊಂತ ಇದೆಯಾ ಅವಳವಳ ಗೀತಿ? ಹಾಂ, ಎಲ್ಲ ನನ್ನ ಮಗನ, ಎಲ್ಲಮ್ಮ ನನ್ನ ಮಗನು, ನಿನ್ನ ಮಗನು, ನಿನ್ನ ಮಗನ ಖಾತೆ ಕಟ್ಕೊಂಡು ನನ್ಗೇನಾಗಬೇಕು? ಅದ್ಯಾವಳ ಹಂಗೆ ಬರ್ಕೊಂತಾರಳು? ನಾನೇ ಬಾ, ಇವತ್ತು ನಿನ್ನಂತೂ ಜೈಲ್ಗೆ ಹಾಕ್ಸಿಲ್ಲ ಅಂದ್ರೆ ನಾನು ಯಾರಾಗ್ಬೇಕು ಬಾ. ನನ್ನನ್ನ ಜೈಲ್ಗೆ ಹಾಕ್ಸೋದು ಅದ್ಯಾವಳ ಅವಳು ಕಿತ್ತೋದಳು? ಹಾ, ಇನ್ನೊಂದು ಜನ್ಮ ಹುಟ್ಟಿ ಬರ್ಬೇಕು. ಇನ್ನೊಂದು ಜನ್ಮ ಏನಕ್ಕೆ, ಈ ಜನ್ಮದಾಗೆ ಹಾಕ್ಸ್ತೀನಿ ಬಾ. ಯಾವಳ ಅವಳು ನನ್ ಕೂಗ್ದಳು? ನಾನೇ, ಇನ್ಯಾರು ಕೂಗ್ತಾರೆ? ಯಾಕೆ ನಾಳೆ ಹಬ್ಬ ನಮ್ಮ ಕೆಲಸ ಅದ, ನೀವಂತೂ ಬಿಡ್ಗಟ್ಕ ಬಿದ್ದಿರ್ತೀರಿ. ಯಾಕೆ ಕೂಗಿದ್ದು? ಎಲ್ಲ ನನ್ನ ಮಗಳು, ನನ್ನ ಮಗಳು ಎಲ್ಲ ಅಂತ ಕೇಳ್ತಾ ಇರೋದು. ನಿನ್ನ ಮಗಳನ್ನ ನಾನೇನಕ್ಕೆ ನೋಡ್ಲಿ, ನಾನೇನಕ್ಕೆ ನೋಡ್ಲಿ?
ನೋಡ್ ಸರೋಜಕ್ಕ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಮಗನ್ನ ತಂದು ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಮಾವನ್ ಕರ್ಸ್ತೀನಿ ನಾನು. ಲೇ, ಬಾಯ್ ಮುಚ್ಕೊಂಡು ಕೆಲಸ ನೋಡ, ನಿನ್ನ ಮಗನಾಗ ನನ್ಕೇನ ಕೆಲಸ? ಬುಜತ್ತೆ ಅವತ್ತು ಮನೆಗೆ ಬರಬೇಡ ಅಂತ ಹೇಳಿದ್ರಿ, ನಾವು ಒಳಗೆ ಬಂದು ತಪ್ಪು ಮಾಡಿದ್ರಿ. ನನ್ನ ಮಗುನ ಕೊಟ್ಬಿಡು, ನಾನು ಹಿಂಗಿಂದ ಹಿಂಗೆ ನಮ್ಮ ಮನೆ ನಾನು ಸೇರ್ಕೊಂತೀನಿ. ಮಾನವಾಗಿ ಮಗು ಕೊಡು. ಲೇ, ಓಹೋ, ಎಲ್ಲರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಕ್ ಬರಬೇಡ ಅಕ್ಕಮ್ಮ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ನಿನ್ನ ಮಗುವಾಗ ನನ್ಕೇನ ಕೆಲಸ? ಸರೋಜಕ್ಕ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಮುಂಚೆ ನನ್ನ ಮಗನ ನಾನು ತಂದ್ಕೊಡ್ಬೇಕು. ಲೇ, ಯಾವಳ ಗೀತಿ ಮುರೋತಿ, ನಾನೇನಕ್ಕೆ ಎತ್ಕೊಂಡೆ ನಿನ್ನ ಮಗನ? ನಾನು ಮುಟ್ಟಿಲ್ಲ, ಎಡ್ಕಾಯಿ ಕೂಡ ಮುಟ್ಟಿಲ್ಲ, ಹಿಂಗೆ ಬಗ್ಗಿ ಕೂಡ ನೋಡಿಲ್ಲ ನಿನ್ನ ಮಗನ ಹೆಂಗವನೆ ಅಂತ. ನನಗೇನ ಕೆಲಸ? ನನ್ನ ಹತ್ರ ಮಾತಾಡಕ್ ಬರಬೇಡ ನೀನು ಅಷ್ಟೇ. ಲೇ ಗೀತಾ, ಇವ್ರೇನೋ ಒಳ್ಳೆ ಮಾತನ್ನ ಕೇಳಿದ್ರೆ ಹೇಳಂಗಿಲ್ಲ, ಬಾ ಹೋಗಿ ಕಂಪ್ಲೇಂಟ್ ಕೊಡೋಣ. ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಸರಿಯಾಗಿ ಬಿಟ್ರೆ ಆವಾಗ ಇವ್ರು ಬಾಯ್ ಬಿಡ್ತಾರೆ ಬಾ. ಲೇ, ಪೊಲೀಸರ ಕಂಪ್ಲೇಂಟ್ ಕೊಡು, ಮಿಲ್ಟ್ರಿ ವರ್ಣನ ಕರ್ಕೊಂಬರ, ನನ್ಗೇನಾಗಬೇಕು? ನಿನ್ನ ಮಗಳನ್ನ ನಾನೇನಕ್ಕೆ ನೋಡ್ಲಿ? ಪೊಲೀಸ್ ಕಂಪ್ಲೇಂಟ್ ಕೊಡ್ತಂತೆ, ಪೊಲೀಸ್ ಕಂಪ್ಲೇಂಟು. ಗೀತಾ, ರೂಪ, ಮಕ್ಕಳು ಎಲ್ಲೂ ಇಲ್ಲಮ್ಮ. ಅದೆಲ್ಲಿ ಮಲಗಿಸಿದ್ರು ಏನು ಕತೆನೋ ನೋಡ್ರಿ. ಎಲ್ಲೂ ಮನೆಗೆ ನಾನೆಲ್ಲ ಹುಡುಕಿದ್ದೀನಿ, ಎಲ್ಲೂ ಇಲ್ಲ ಮಕ್ಕಳು. ಅಲ್ಲ ಸಾವಿತ್ರಕ್ಕ, ನೋಡ್ದೇನು ಸಾವಿತ್ರಕ್ಕ, ನಿಮ್ಮ ಅತ್ತೆ ಎಂಥ ಕೆಲಸ ಮಾಡ್ತಾಳೆ? ಹಾಂ, ಏನು ಅರಿದ ಎಳೆ ಮಗುನ ಎತ್ಕೊಂಡು ಹೋಗೋಳೆ ಅಂತಂದ್ರೆ ಎಷ್ಟು ಮಾತ್ರ ಇರ್ಬೇಕಕ್ಕ? ಏನಕ್ಕ ಇವಾಗ ಮಾಡೋದು ನಾನು? ಹಾಂ ಸಾವಿತ್ರಕ್ಕ, ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅದು ಎಳೆ ಮಗು, ಹಾಂ, ಅವಕ್ಕೆ ಏನು ತಿಳಿತೈತೆ? ಅವು ಮೇಲೆ ಇವ್ರು ದ್ವೇಷ ತೀರ್ಸ್ಕೊಂತವ್ರಲ್ಲ. ಲೇ, ನಾ ಯಾರ ಮಕ್ಕಳನ್ನೂ ಎತ್ಕೊಂಡಿಲ್ಲ ಆಯ್ತಾ? ಅದೆಲ್ಲ ಬಿಟ್ಟು ಬಂದ್ರೆ ನೋಡ್ರೆ ಸರಿಯಾಗಿ ಕಾಪಾಡಿ ಕೊಡ್ತೀನಿ ಇಬ್ಬರಿಗೂ. ನಾನು ಏನಕ್ಕೆ ಎತ್ಕೊಳ್ಳಿ ನಿಮ್ಮ ಮಕ್ಕಳನ್ನ? ನೀನು ಎತ್ಕೊಂಡಿಲ್ಲ ಅತ್ತೆ, ನೀನ್ ಹಿಂದೆ ನಿಂತ್ಕೊಂಡವಳಲ್ಲ, ಅವಳು ಎತ್ಕೊಂಡಿರ್ತಾಳೆ. ಹಾಂ, ಅವಳೇನು ಕಮ್ಮಿ ಆದಳ ಅವಳ? ಅಯ್ಯ ಸೂರುಪನ ಕಿಗ್ರ, ನಾನು ಕ್ವಾಬ ಬರ್ಸಿದಂದ್ರೆ ಒಬ್ಬೊಬ್ಳು ಕುತ್ತಿಗೆದು ಬುಂಜು ಬರಲ್ ತಕೊಂಬಂದು ತೀರ್ಬಿಡ್ತೀನಿ ನೋಡ್ಕ. ನಾನು ಎತ್ಕೊಂಡಿಲ್ಲ ಮಗುನ ಅಂತ ಹೇಳ್ತಾ ಇಲ್ಲೇನೆ? ಯಾವಳು ಗೀತೆ? ಮತ್ತೆ ಮನೆಗಿದ್ದಿದ್ದ ಮಗು ಎಲ್ಲಿ ಮಲಗಿಸ್ಬಿಟ್ಟು ಹೋಗಿದ್ದೆ ಇಬ್ಬರು? ಎಲ್ಲಿ ಮಕ್ಕಳು? ಆ ಗುಡ್ಕೊಂಡೋಗಿ ಮನ್ಸದ ಕೆಳಗೆ ಏನೋ ಬಿದ್ದಿತ್ತವೇನೋ ನೋಡೋಗೆಲೆ ಸಾವಿತ್ರಿ. ಇಲ್ಲ ಅತ್ತೆ, ಎಲ್ಲ ಕಡೆ ನೋಡ್ತಾ ಅತ್ತೆ, ಎಲ್ಲೂ ಇಲ್ಲ ಅತ್ತೆ ಮಕ್ಕಳು. ಅತ್ತೆ, ಹಂಗೇನೇನೋ ಎತ್ಕೊಂಡಿದ್ರೆ ಕೊಟ್ಬಿಟ್ರತ್ತೆ. ವಾ ಗಾಸರ ಅದೇ ನಿಂಕ ನೋಡು ಸರೋಜಕ್ಕ. ನಂಗೆ ಆಧಾರ ಅಂತಿದ್ದೆ ಅವನೊಬ್ಬನೇ, ಅವನು ಕಿತ್ಕೊಂಡ್ಬಿಟ್ರಲ್ಲ ನಿಮ್ಮ ಮಗ ಮುಚ್ಚೋಗ. ನೀವಂತೂ ಉದ್ಧಾರ ಆಗಲ್ಲ ಈ ಜನ್ಮದಾಗೆ. ತೆಗೆದು ಕಾಪಾಡಕ್ ಕೊಡ್ತೀನಲ್ಲೇ ಗೀತೆ, ಏನಾನ ಬಾಯ್ಗೆ ಬಂದಂಗೆ ಮಾತಾಡಿದ್ಯಾ ಅಂದ್ರೆ. ಬರ್ಲಿ ಮಾವನ್, ಇವತ್ತು ನಾನು ನ್ಯಾಯ ಕೇಳ್ತೀನಿ, ಬರ್ಲಿ.
ಮುಂದುವರಿಯುವುದು.